ಐಕ್ಯತೆಯೂ ಕೂಡ ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈಗ ನಾವು ಕೂಡಲ ಸಂಗಮ ಒಂದಿತ್ತು, ಈಗ ಅದನ್ನ ಪ್ರತ್ಯೇಕಿಸಿ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ಈಗ ನಾನೇ ಮಾಡಿದೆ ಒಂದು ಎಂಟು ತಿಂಗಳ ಹಿಂದೆ. ಸೊ ಬಜೆಟಲ್ಲಿ ಹೋದ ವರ್ಷ ಅನೌನ್ಸ್ ಮಾಡಿದ್ವಿ, ಅದೊಂದು ಪ್ರಾಧಿಕಾರ. ಹೀಗೆ ಆದಾಗ ಈ ಸರ್ಕಾರದ ಆಡಳಿತ ವ್ಯವಸ್ಥೆಯ ಸಾಮರ್ಥ್ಯ ಎಷ್ಟು ಉಳಿದಿದೆ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತು. ಅದರಲ್ಲಿ ಹೆಚ್ಚು ಹೆಚ್ಚು ಜವಾಬ್ದಾರಿ ತಗೊಳ್ತಾ ಹೋದ್ರೆ ನಿಜವಾಗಿ ಈಡೇರಿಸಲಿಕ್ಕೆ ಎಷ್ಟಾಗುತ್ತೆ ಅನ್ನೋದು ವಿಮರ್ಶೆಗೆ ಒಳಪಡಿಸಬೇಕಾದಂಥ ವಿಷಯ. ಆ ದಿಕ್ಕಿನಲ್ಲಿ ಮಾನ್ಯರು ಏನು ಸಲಹೆ ಕೊಟ್ಟಿದ್ದಾರೆ, ನಾನು ನೋಡ್ತೇನೆ. ಒಂದು ಯಾವುದಾದ್ರೂ ಒಂದು ತಂಡ ಮಾಡಿ ನೀವು ಹೇಳ್ದಾಗೆ ಇದರ ಮೂಲ ಉದ್ದೇಶ ಏನು, ಅದರಲ್ಲಿ ಎಷ್ಟು ಈಡೇರಿದೆ, ಎಷ್ಟು ಆಗಿಲ್ಲ, ಇದನ್ನ ಒಂದು ಮೌಲ್ಯಮಾಪನ ಮಾಡಿಸ್ಲಿಕ್ಕೆ ಸಾಧ್ಯವಾ ಅನ್ನೋದನ್ನ ವಿಚಾರ ಮಾಡ್ತೇನೆ ಸಭಾಧ್ಯಕ್ಷರೇ.
ಓಕೆ,
ಇನ್ನು ಸದರಿ ವಿಧೇಯಕಕ್ಕೆ ಅಂಗೀಕಾರವನ್ನು ಕೊಡ್ಬೇಕಂತ ಕೋರುತ್ತೇನೆ.
ಆಯ್ತಲ್ಲ, ಎಲ್ಲ ಮುಗಿಲಿಲ್ಲ.
ಅಂಗೀಕಾರ ಆಗ್ಬೇಕಿನ್ನು, ಅಂಗೀಕಾರ ಆಗಿಲ್ಲ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡನೇ ಖಂಡವು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು.
ಹೌದು.
ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡನೇ ಖಂಡವು ವಿಧೇಯಕದ ಅಂಗವಾಯಿತು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು,
ಮಾನ್ಯ ಸಭಾಧ್ಯಕ್ಷರೇ, ಸದರಿ ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಸಭೆಯನ್ನು ಕೋರುತ್ತಿದ್ದೇನೆ.
ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಸದನ ಈಗ ಸಭೆಯ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತನೇ ಸಾಲಿನ ಸರ್ವಜ್ಞ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ತಿದ್ದುಪಡಿ ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿ ಹೌದೆಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ. ಇಪ್ಪತ್ತು ಸಾಲಿನ ನೋಂದಣಿ ಕರ್ನಾಟಕ ತಿದ್ದು ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು
ಮಾನ್ಯ ಸಭಾಧ್ಯಕ್ಷರೇ, ನೋಂದಣಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸಭೆಯನ್ನು ಕೋರುತ್ತಿದ್ದೇನೆ.
ಇಪ್ಪತ್ತೊಂದನೇ ಸಾಲಿನ ನೋಂದಣಿ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಿದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದು ಅನ್ನೋ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವ ವಿವರಣೆ ನೀಡುವುದು.
ಮಾನ್ಯ ಅಧ್ಯಕ್ಷರೇ, ನಾನು ಇಲಾಖೆ ಈ ಇಲಾಖೆ ಜವಾಬ್ದಾರಿ ತೆಗೆದುಕೊಂಡ ನಂತರ ನೋಂದಣಿ ಪ್ರಕ್ರಿಯೆಯಲ್ಲಿ ಹಂತ ಹಂತವಾಗಿ ಬದಲಾವಣೆಗಳನ್ನು ನಿರಂತರವಾಗಿ ತರ್ತಾ ಇದ್ದೇವೆ. ಮೊದಲನೇ ಅಧಿವೇಶನದಿಂದ ಆರಂಭ ಮಾಡಿ ಬಹುಶಃ ಪ್ರತಿಯೊಂದು ಅಧಿವೇಶನದಲ್ಲೂ ಕೂಡ ನೋಂದಣಿಗೆ ಸಂಬಂಧಪಟ್ಟಂತಹ ಕಾನೂನುಗಳನ್ನು ಕಾಲ ಈ ಕಾಲಕ್ಕೆ ತಕ್ಕ ಹಾಗೆ ಏನೆಲ್ಲ ಅವಶ್ಯಕತೆಗಳಿದೆ ಸರಳೀಕರಣ ಮಾಡುವಂತಹದ್ದು, ಸುಧಾರಣೆ ಮಾಡುವಂತಹದ್ದು ಮತ್ತು ನೋಂದಣಿ ಪ್ರಕ್ರಿಯೆಯಲ್ಲಿ ಅಂದರೆ ರಿಜಿಸ್ಟ್ರೇಷನ್ಸಲ್ಲಿ ಜನಗಳು ಏನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅದಕ್ಕೆ ಬದಲಾವಣೆ ತರೋದರ ಮುಖಾಂತರ ಆ ಕಷ್ಟಗಳಿಗೆ ಕೈಲಾದಷ್ಟು ಮಟ್ಟಿಗೆ ಪರಿಹಾರ ಕೊಟ್ಟು ಸರಳೀಕರಣ ಮಾಡುವಂತಹ ಪ್ರಯತ್ನವನ್ನ ನಾನಂತೂ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ ಎರಡು ವರ್ಷದಿಂದ. ಅದರ ಮುಂದುವರೆದ ಒಂದು ಪ್ರಯತ್ನ ಇವತ್ತು ಈ ತಿದ್ದುಪಡಿ ವಿಧೇಯಕದ ಮುಖಾಂತರ ಸದನಕ್ಕೆ ನಾನು ಮಂಡಿಸ್ತಾ ಇದ್ದೇನೆ. ಇದರಲ್ಲಿ ಏನೆಲ್ಲ ಅಂಶಗಳು ಕೂಡಿದ್ದಾವೆ ಅಂತ ಹೇಳಿದ್ರೆ, ಮೊದಲು ಈ ಮೂಲ ಉದ್ದೇಶ ಇದರದ್ದು ಸರಳೀಕರಣ ಮತ್ತು ತಾಂತ್ರಿಕತೆಯನ್ನ ಅಳವಡಿಸಿಕೊಂಡು ಯಾವುದೇ ಆದಷ್ಟು ಯಾವುದೇ ಅಲ್ಲ ಆದಷ್ಟು ಮಾನವರ ಅಂದ್ರೆ ನಮ್ಮ ಅಧಿಕಾರಿಗಳ ಮಧ್ಯಪ್ರವೇಶ ಕಡಿಮೆ ಮಾಡಿ ಕೆಲಸ ತಾನೇ ತಾನಾಗಿ ಆಗುವಂತಹ ಸಾಧನಗಳನ್ನು ಅಳವಡಿಸ್ಕೊಳ್ಳುವಂತಹದ್ದು. ಅದು ಒಂದು ಸೆಂಟೆನ್ಸಲ್ಲಿ ಹೇಳೋದಾದ್ರೆ ಅದು ಇದರ ಸಾರಾಂಶ. ಹೇಗೆ ಅಂತ ತಾವು ಕೇಳಬಹುದು. ಉದಾಹರಣೆಗೆ ಸೆಕ್ಷನ್ ನೈನ್ ಎಗೆ ರಿಜಿಸ್ಟ್ರಿಂಗ್ ಆಫೀಸರ್ ಅಂದ್ರೆ ಯಾರು ಅನ್ನುವಂಥ ಕಡೆ ಅದರಲ್ಲಿ ಒಂದು ಸೇರಿಸ್ತಾ ಇದ್ದಾನೆ, ಸಿಸ್ಟಮ್ ಡಿಜಿಟಲ್ ಸಿಗ್ನೇಚರ್ ಆಗಿರುವಂತಹ ಒಂದು ವ್ಯವಸ್ಥೆಯನ್ನ ತರ್ತಾ ಇದ್ದೇನೆ. ಯಾಕೆ ತರ್ತಾ ಇದ್ದೀರಿ ಅಂತ ತಾವು ಕೇಳ್ಬೋದು. ಈಗ ನಾನು ಬಿ ಡಿ ಎ ಇಂದ ಒಬ್ಬರಿಗೆ ಸೈಟನ್ನ ಮಂಜೂರಿ ಮಾಡ್ತಾರೆ. ಬಿ ಡಿ ಎನವರು ನಾನು ಇವ್ರಿಗೆ ಒಬ್ಬ ಅಲಾಟಿಗೆ ಸೈಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಮಾರಾಟ ಮಾಡೋರು ಬಿ ಡಿ ಎ, ಕೊಂಡ್ಕೊಳ್ಳೋರು B D A allottee. So ಅದನ್ನ ನಾನು ಆಟೋಮ್ಯಾಟಿಕ್ ಆಗಿ ಅಪ್ರೂವ್ ಮಾಡ್ಬೋದು. ಸೊ ಸಬ್ ರಿಜಿಸ್ಟ್ರಾರ್ದು ಡಿಜಿಟಲಿ ಸೈನ್ ಅನ್ನ ನಾನು ಜನರೇಟ್ ಮಾಡಿ ಬಿ ಡಿ ಎ ಆಫೀಸರೇ ಕೂತ್ಕೊಂಡು ರಿಜಿಸ್ಟರ್ ಮಾಡಿಕೊಡೋವಾಗ, ಬಿ ಡಿ ಎ ಆಫೀಸರೇ ಕೂತ್ಕೊಂಡು ರಿಜಿಸ್ಟರ್ ಮಾಡಿ ಕೊಡುವಾಗ ಅದನ್ನ ನಾನು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟ್ರೇಷನ್ ಅನ್ನ ಅಲೋ ಮಾಡ್ಬೋದು. ಅದಕ್ಕೆ ಮತ್ತೆ ಒಬ್ಬ ಕೂತ್ಕೊಂಡು ಆಫೀಸರು ಸೈನ್ ಹಾಕೋ ಅವಶ್ಯಕತೆ ಇಲ್ಲ, because it is coming from a trusted source. ಅದು ಬಿ ಡಿ ಎದಾಯ್ತು, ಬಿಟ್ಬಿಡಿ, ಬಿ ಡಿ ಎ ತಂಟೆಗೆ ಹೋಗೋದು ಬೇಡ. ಉದ ಈಗ ನಮ್ಮ ತಹಸೀಲ್ದಾರರು ತಹಸೀಲ್ದಾರರು ನೈಂಟಿ ಫೋರ್ ಸಿ ಅಲ್ಲಿ ನೈಂಟಿ ಫೋರ್ ಸಿ ಸಿ ಅಲ್ಲಿ ಒಂದು ಹಕ್ಕುಪತ್ರ ಕೊಡ್ತಾರೆ. ಈಗ ನಾವು ಅದನ್ನ ಕಡ್ಡಾಯ ನೋಂದಣಿ ಮಾಡಿದ್ದೇವೆ. ಯಾಕೆ ನೋಂದಣಿ ಕಡ್ಡಾಯ ಮಾಡಿದ್ದೇವೆ? ಏನಾಗಿದೆ, ಸುಮಾರು ಸೈಟ್ಗಳಿಗೆ ಅಲಾಟ್ ಆಗಿರೋದು ಒಬ್ಬರಿಗೆ ಐದೈದು ಜನ ಕೈಯಲ್ಲಿ ಅವ್ರದ್ದು ಆ, ಹಕ್ಕುಪತ್ರ ಇದೆ. ಇದನ್ನ ಕಡಿವಾಣ ಹಾಕ್ಬೇಕಾದ್ರೆ ನಾವು ಕೊಟ್ಟಂತ ಎಲ್ಲ ನೈಂಟಿ ಫೋರ್ ಸಿ ರಿಜಿಸ್ಟರ್ ಆಗ್ಬಿಟ್ರೆ ನಾಳೆ ಸಾಸಿವೆ ಕಾಳಿನಷ್ಟು ಅವರ ಮಾಲೀಕತ್ವದ ಬಗ್ಗೆ ಅನುಮಾನಕ್ಕೆ ಅವಕಾಶ ಇರೋದಿಲ್ಲ. ಸೊ ಒಂದು ಗ್ಯಾರಂಟಿ ಆಗುತ್ತೆ ಟೈಟ್ಲು ನಾವು ಕೊಟ್ಟಿದ್ದು. ಸೊ ನೈಂಟಿ ಫೋರ್ ಸಿ ತಹಶೀಲ್ದಾರರೇ ಕೊಟ್ಟಾಗ ಅದಕ್ಕೆ ಸಬ್ ರಿಜಿಸ್ಟ್ರಾರ್ ವೆರಿಫಿಕೇಶನ್ ಅವಶ್ಯಕತೆ ಇಲ್ಲ. ಸೊ ಸಬ್ ರಿಜಿಸ್ಟ್ರಾರ್ದು ಸೈನ್ ಅನ್ನ ಡಿಜಿಟಲಿ ಕ್ರಿಯೇಟ್ ಮಾಡಿ ಡಿಜಿಟಲಿ ಅದನ್ನ ರಿಜಿಸ್ಟ್ರೇಷನ್ಗೆ ಅಲೋ ಮಾಡ್ತೇವೆ. ನೈಂಟಿ ಫೋರ್ ಸಿ ಆಗ್ಬೋದು, ಫಾರ್ಮ್ ಫಿಫ್ಟಿ ತ್ರೀ ಬಗರುಕುಮ್ದು ಆಗ್ಬೋದು, ಫಾರ್ಮ್ ಫಿಫ್ಟಿ ಸೆವೆನ್, ಇದು ಯಾವುದೇ ಮಂಜೂರಾತಿ ಸರ್ಕಾರದ ಮಂಜೂರಾತಿ ಆದ್ರೆ tahsildar is the granting authority. ತಹಶೀಲ್ದಾರರು digitally upload ಮಾಡಿದ್ರೆ, ಅವರ ಅವರ ಅಕೌಂಟಿಂದ ಅಪ್ಲೋಡ್ ಮಾಡಿದ್ರೆ ಅದು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅನ್ನುವಂಥದ್ದು ಇದರ ಉದ್ದೇಶ. ಎರಡನೇದು ಇನ್ನೊಂದು ತಮಗೆ ಹೇಳ್ತೇನೆ, ನಾನು ಸುಮಾರು ಸಬ್ ರಿಜಿಸ್ಟ್ರಾರ್ ಕಚೇರಿಗಳಿಗೆ ಹೋಗಿದ್ದೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಕಡೆನೂ ಕೂಡ. ನಾನು ಕೇಳ್ತೇನೆ ಅಲ್ಲಿ ನಿಂತವರಿಗೆ, ಯಾಕ್ರಿ ಬಂದಿದ್ದೀರಿ ಅಂತ. ಸರ್ ನಂದು ಉತ್ತಾರ ತೆಗಿಬೇಕ್ರಿ, ಅದಕ್ಕೆ ಬಂದೀವ್ರಿ ಅಂತ. ಯಾದಕ್ರಿ ಬಂದಿದ್ದೀರಿ ಅಂದ್ರೆ, ಏ ಈ ಸಾಲ ತಗೊಂಡಿದ್ರಿ, ಈಗ ಉತ್ತಾರದೆಲ್ಲ ತೆಗೆಸ್ಬೇಕ್ರಿ. ಈಗ ಅವರು ಸಾಲ ಬ್ಯಾಂಕಲ್ಲಿ ತಗೊಂಡಿದ್ದಾರೆ, ಇದು ಆರ್ ಟಿ ಸಿಯಲ್ಲಿ ಅವ್ರದ್ದು ಸಾಲ ಎಂಟ್ರ್ ಆಗಿದೆ, ಈಗ ಅವರು ಸಾಲ ತೀರ್ಸಿದ್ದಾರೆ. ಆ ಸಾಲ ತೀರ್ಸಿದನ್ನ ತೆಗೆಯೋದಕ್ಕೆ ನಮ್ಮ ಕಚೇರಿಗೆ ಬಂದು ಕಾಯ್ಬೇಕು ಅವರು. ನಾನು ಹೇಳಲಿಕ್ಕೆ ನಾನು ಹೇಳಿದ್ರೆ ನೀವು ಅದಕ್ಕೂ ಒಂದು ಆಕ್ಷೇಪಣೆ ಮಾಡ್ತೀರಾ. ಕೆಲವರು ಬ್ಯಾಂಕಿಗೆ ಲೋನ್ ರೀಪೇಮೆಂಟ್ ಮಾಡಿ ನನ್ನ ಆರ್ ಟಿ ಸಿಯಲ್ಲಿ ಎಂಟ್ರಿ ತೆಗೀರಿ ಅಥವಾ ಖಾತೆಯಲ್ಲಿ ಎಂಟ್ರಿ ತೆಗೆದುಬಿಡಿ ಅದನ್ನ ಕಾಲಮ್ ಲೆವೆನ್ ಇಂದ ಅಂತ ಹೇಳಿ ಅದಕ್ಕೂ ದುಡ್ಡು ಕೇಳುವಂತ ವ್ಯವಸ್ಥೆ ಇದೆ ಗೊತ್ತಾ? ಸೊ ಈಗ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರು ಇವರು ಸಾಲ ಪಾವತಿ ಮಾಡಿದ್ದಾರೆ, ಇವ್ರದ್ದು ಋಣಮುಕ್ತರಾಗಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಅದನ್ನ ಫಿಸಿಕಲಿ ವೆರಿಫೈ ಮಾಡ್ಕೊಂಡು ಕುತ್ಕೋಬೇಕು. ಯಾ- ನಾನು ಅಂದ್ರೆ ಆಸ್ ಅನ್ ಆಫೀಸರ್. ಅದಕ್ಕೆ ಜನ ನನ್ನ ಕಚೇರಿಗೆ ಅಲಿತಾ ಇದ್ದಾರೆ. ಅಲಿಯೋದು ಬಿಡಿ, ಈಗ ಸಾ ಋಣಮುಕ್ತ ಮಾಡ್ಲಿಕ್ಕೇನೋ ನೀವು ಅದರಲ್ಲಿ ಯಾರೋ ಏಜೆಂಟ್ನ ಹಿಡ್ಕೊಂಡು ಮಾಡಿಸ್ಕೋಬೇಕು ಮಧ್ಯವರ್ತಿನ ಅಂತ ಹೇಳಿದ್ರೆ ಈ ಕಾಲದಲ್ಲಿ ಇಷ್ಟು ತಂತ್ರಜ್ಞಾನ ಇರುವಾಗ. ಸೊ ಇದು ಮತ್ತೊಂದು ಉದಾಹರಣೆ. ಸೊ ನಾನು ಮೂರು ಉದಾಹರಣೆ ಕೊಟ್ಟೆ. K I D B, B D A, housing board ಇಂಥವರು ಕೊಟ್ಟಾಗ ಅದು ಆಟೋಮ್ಯಾಟಿಕಲಿ ರಿಜಿಸ್ಟರ್ ಆಗಬೇಕು. ಎರಡನೇದು, ತಹಶೀಲ್ದಾರರು ಏನೇ ಒಂದು ಮಂಜೂರಾತಿ ಮಾಡಿಕೊಟ್ಟಾಗ ತಹಶೀಲ್ದಾರ್ ಅಕೌಂಟಿಂದ ಡಿಜಿಟಲ್ ಆಗಿ ನೇರವಾಗಿ ಬಂದಾಗ ಅದು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು. ಮೂರನೇದು, ನ್ಯಾಷನಲೈಸ್ಡ್ ಬ್ಯಾಂಕ್ಸು ಇಂಥ ಸಂಸ್ಥೆಗಳು ಅವ್ರದ್ದು ಏನಾದರೂ ಟ್ರಾನ್ಸಾಕ್ಷನ್ಸ್ ಇದ್ರೆ ಪ್ಲೆಡ್ಜ್ ಎಂಟ್ರ್ ಮಾಡೋದಿರಲಿ, ಪ್ಲೆಡ್ಜ್ ರಿಮೂವಲ್ ಇರಲಿ, when it is coming from a secure source, trusted source, ಇದು ಆಟೋಮ್ಯಾಟಿಕ್ ಆಗಿ ಆಗಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ತಗೊಂಡು ಬಂದಿದ್ದೇನೆ. ಅದಕ್ಕೆ ಪೂರಕವಾಗಿ.